ಶೀರ್ಷಿಕೆ: ಗುರುವಣ್ಣನ ಇಂಗ್ಲಿಷ್ ಮಹಾಯುದ್ಧ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಗುರುವಣ್ಣನ ಕತೆ ಹೇಳ್ತೀನಿ. ಗುರುವಣ್ಣ ನಮ್ಮೂರಿನಲ್ಲಿ ತುಂಬಾನೇ ಒಳ್ಳೆಯ ಮನುಷ್ಯ, ಎಲ್ಲರಿಗೂ ಸಹಾಯ ಮಾಡೋಕೆ ಸಿದ್ಧ. ಆದ್ರೆ ಅವನಲ್ಲೊಂದು ದೊಡ್ಡ ಕೊರಗಿತ್ತು, ಅದುವೇ ಇಂಗ್ಲಿಷ್ ಭಾಷೆ. ಇಂಗ್ಲಿಷ್ ಅಂದ್ರೆ ಅವನಿಗೆ ಒಂದು ದೊಡ್ಡ ಕಬ್ಬಿಣದ ಕಡಲೆ. ಯಾರಾದರೂ ಇಂಗ್ಲಿಷ್ ಮಾತಾಡಿದ್ರೆ ಸಾಕು, ಗುರುವಣ್ಣನ ಕಿವಿ ಕೆಂಪಾಗುತ್ತಿತ್ತು. ಅವನ ಮುಖದ ಮೇಲೆ ಯಾವುದೋ ವಿದೇಶಿ ನಕ್ಷೆ ಮೂಡಿದಂತಾಗ್ತಿತ್ತು. ಕನ್ನಡದಲ್ಲಿ ಅಕ್ಷರಜ್ಞಾನದ ದೇವರಾಗಿದ್ದ ಗುರುವಣ್ಣನಿಗೆ ಇಂಗ್ಲಿಷ್ ಅಂದ್ರೆ ಕಪ್ಪು ಹಲಗೆ ಮೇಲೆ ಬಿಳಿ ಸೀಮೆ ಸುಣ್ಣದ ಗೀಚಿದ ಚಿತ್ರದಷ್ಟೇ ಗೊಂದಲ. ಒಂದು ದಿನ ಗುರುವಣ್ಣನಿಗೆ ಬೆಂಗಳೂರಿನಿಂದ ಅವನ ಸಂಬಂಧಿಯೊಬ್ಬರು ಫೋನ್ ಮಾಡಿದರು. ಗುರುವಣ್ಣ, ನಮ್ಮ ಮಗನಿಗೆ ಅಮೆರಿಕಾದಲ್ಲಿ ಕೆಲಸ ಸಿಕ್ಕಿದೆ, ಬೀಳ್ಕೊಡುಗೆ ಪಾರ್ಟಿ ಇದೆ, ನೀನು ಬಂದು ಒಂದೆರಡು ಮಾತು ಆಡಬೇಕು. ಗುರುವಣ್ಣನಿಗೆ ಶಾಕ್. ಯಾ, ನಾನಾ?
ಅಮೆರಿಕಾಗೆ ಹೋಗೋನಿಗೆ ಮಾತು ಆಡೋದಾ? ನನಗೆ ಇಂಗ್ಲಿಷ್ ಗೊತ್ತಿಲ್ಲಪ್ಪ. ಸಂಬಂಧಿ ಬಿಡ್ಲಿಲ್ಲ. ಅದೆಲ್ಲ ಗೊತ್ತಿಲ್ಲ, ನೀನು ಬರ್ಲೇಬೇಕು ಎಂದ್ರು. ಗುರುವಣ್ಣನಿಗೆ ನಿದ್ದೆ ಹತ್ತಲಿಲ್ಲ. ಪಾರ್ಟಿಗೆ ಹೋದ್ರೆ ಎಲ್ಲರೂ ಇಂಗ್ಲಿಷ್ ಮಾತಾಡ್ತಾರೆ, ತಾನು ಸುಮ್ಮನೆ ಕುಳಿತುಕೊಳ್ಳಬೇಕಲ್ಲ ಅಂತ ಚಿಂತೆ. ಒಂದು ದಿನ ಸ್ನೇಹಿತನ ಬಳಿ ಹೋಗಿ, ಏನಪ್ಪ ಮಾಡ್ಲಿ, ಇಂಗ್ಲಿಷ್ ಬಾರದಿದ್ದಕ್ಕೆ ನನ್ನ ಆತ್ಮವಿಶ್ವಾಸ ಪಾತಾಳಕ್ಕೆ ಇಳಿದು ಬಿಟ್ಟಿದೆ ಅಂದ. ಸ್ನೇಹಿತ ತಮಾಷೆ ಮಾಡ್ತಾ, ಒಂದು ಕೆಲಸ ಮಾಡು, ನಾಲ್ಕು ಇಂಗ್ಲಿಷ್ ಪದ ಕಲಿ, ಎಲ್ಲದಕ್ಕೂ ಅದನ್ನೇ ಬಳಸು ಅಂದ. ಗುರುವಣ್ಣ ಗಂಭೀರವಾಗಿ ತೆಗೆದುಕೊಂಡ. ರಾತ್ರೋರಾತ್ರಿ ನಾಲ್ಕು ಪದಗಳನ್ನು ಬಾಯಿಪಾಠ ಮಾಡಿದ. Awesome, Fantastic, Indeed ಮತ್ತು Absolutely. ಪಾರ್ಟಿ ದಿನ ಬಂತು. ಗುರುವಣ್ಣ ಪಕ್ಕ ಸೂಟು ಬೂಟು ಹಾಕೊಂಡು ಬಂದ. ಜನರೆಲ್ಲ ಇಂಗ್ಲಿಷ್ನಲ್ಲಿ "Hi GuruVanna, how are you?" ಅಂದಾಗ ಗುರುವಣ್ಣ ಗಡಬಡಿಸುತ್ತಾ "Awesome" ಅಂದ. ಎಲ್ಲರೂ ನಕ್ರು. ಆದರೆ ಗುರುವಣ್ಣ ತನ್ನನ್ನು ತಾನೇ ಅಭಿನಂದಿಸಿಕೊಂಡ, ಇಂಗ್ಲಿಷ್ ಮಾತಾಡ್ದೆ. ನಂತರ ಕಾರ್ಯಕ್ರಮ ಶುರುವಾಯಿತು. ಅಮೆರಿಕಕ್ಕೆ ಹೋಗೋ ಹುಡುಗ ಮಾತನಾಡಿದ. ನಾನು ತುಂಬಾ ಖುಷಿಯಾಗಿದ್ದೀನಿ, ನನ್ನ ಕನಸು ನನಸಾಗಿದೆ ಅಂದ. ಗುರುವಣ್ಣ ಥಟ್ಟಂತ ಎದ್ದು ನಿಂತು ಕೈ ಎತ್ತಿ "Fantastic" ಅಂದ. ಜನರೆಲ್ಲ ಗುರುವಣ್ಣನ ಹುಮ್ಮಸ್ಸಿಗೆ ನಕ್ಕರು. ಮುಖ್ಯ ಅತಿಥಿಯೊಬ್ಬರು ಭಾಷಣ ಮಾಡುತ್ತಾ, ಯುವಕರು ಕಷ್ಟಪಟ್ಟು ಕೆಲಸ ಮಾಡಬೇಕು ಅಂದಾಗ ಗುರುವಣ್ಣ ಜೋರಾಗಿ "Indeed" ಅಂದ. ಎಲ್ಲರೂ ತಬ್ಬಿಬ್ಬಾದರು. ಕೊನೆಗೆ ಕಾರ್ಯಕ್ರಮ ಮುಗಿಯುವಾಗ ಎಲ್ಲರಿಗೂ ಧನ್ಯವಾದಗಳು ಅಂದಾಗ ಗುರುವಣ್ಣ ಮತ್ತೊಮ್ಮೆ ಎದ್ದು ನಿಂತು "Absolutely" ಅಂದ. ಪಾರ್ಟಿ ಮುಗಿಯಿತು. ಎಲ್ಲರೂ ಹೊರಡುವಾಗ ಅಮೆರಿಕಕ್ಕೆ ಹೋಗೋ ಹುಡುಗ ಗುರುವಣ್ಣನ ಬಳಿ ಬಂದು, ಗುರುವಣ್ಣ, ನೀವು ಮಾತಾಡಿದ್ದು ಎಲ್ಲರಿಗೂ ಬಹಳ ಇಷ್ಟ ಆಯಿತು. ನಿಮ್ಮ ಎನರ್ಜಿ ಅದ್ಭುತವಾಗಿತ್ತು. ನಿಮ್ಮ ಇಂಗ್ಲಿಷ್ ಪದಗಳ ಬಳಕೆ ವಿಶಿಷ್ಟವಾಗಿತ್ತು ಅಂದ. ಗುರುವಣ್ಣನಿಗೆ ಕಣ್ಣಲ್ಲಿ ನೀರು ಬಂತು. ಅಯ್ಯೋ, ನಾನು ಸುಮ್ಮನೆ ಬಾಯ್ಪಾಠ ಮಾಡಿದೆ ಅಂದ.
ಆಗ ಆ ಹುಡುಗ, ಅದೆಲ್ಲ ಇರ್ಲಿ, ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸವೇ ದೊಡ್ಡದು. ಇಂಗ್ಲಿಷ್ ಪದಗಳಿಗಿಂತ ನಿಮ್ಮ ಎನರ್ಜಿ ಎಲ್ಲರಿಗೂ ಸ್ಫೂರ್ತಿ ನೀಡಿತು ಅಂದ. ಆ ದಿನದಿಂದ ಗುರುವಣ್ಣನಿಗೆ ಎಲ್ಲಿಲ್ಲದ ಆತ್ಮವಿಶ್ವಾಸ. ಅವನಿಗೆ ಅನಿಸಿತು, ಭಾಷೆ ಮುಖ್ಯ ಅಲ್ಲ, ನಾವು ಎಷ್ಟರ ಮಟ್ಟಿಗೆ ಧೈರ್ಯವಾಗಿ ನಮ್ಮನ್ನು ವ್ಯಕ್ತಪಡಿಸುತ್ತೇವೆ ಅನ್ನೋದು ಮುಖ್ಯ. ನಂತರ ಅವನು ನಿಧಾನವಾಗಿ ಇಂಗ್ಲಿಷ್ ಕಲಿಯಲು ಶುರು ಮಾಡಿದ. ಆದರೆ ಅವನಿಗೆ ಈಗ ಭಯವಿಲ್ಲ. ಯಾಕೆಂದ್ರೆ ನಾಲ್ಕು ಪದಗಳಿಂದಲೇ ಒಂದು ದೊಡ್ಡ ಸಮಾರಂಭದಲ್ಲಿ ಮಿಂಚಿದವನಿಗೆ ಇಡೀ ಇಂಗ್ಲಿಷ್ ಭಾಷೆ ಕಲಿಯೋದು ಯಾವ ಲೆಕ್ಕ? ಹೀಗೆ ಗುರುವಣ್ಣನ ಇಂಗ್ಲಿಷ್ ಮಹಾಯುದ್ಧ ಅವನ ಆತ್ಮವಿಶ್ವಾಸವನ್ನು ಆಕಾಶಕ್ಕೆ ಏರಿಸಿತು. ನಾವೆಲ್ಲರೂ ನಮ್ಮದೇ ಆದ ಗುರುವಣ್ಣನ ಫ್ಯಾಂಟಾಸ್ಟಿಕ್ ಕ್ಷಣಗಳನ್ನು ಸೃಷ್ಟಿಸಿಕೊಳ್ಳುವುದು ಒಳ್ಳೆಯದೇ ಅಲ್ಲ?